ಹಾಯ್ ಹಲೋ ವೀಕ್ಷಕರೇ, welcome to Simple Bhagya Kitchen. ಇವತ್ತು ನಾನು ನಿಮಗೊಂದು ಹೊಸ ರೆಸಿಪಿ ಹೇಗೆ ಮಾಡೋದಂತ ತೋರಿಸ್ತೀನಿ. ಬೇಳೆ, ಉದ್ದಿನಬೇಳೆ, ಕಡಲೆಬೇಳೆ ಏನು ಬಳಸ್ದಲೇ ಈ ರೆಸಿಪಿ ಮಾಡೋದು ಹೆಂಗೆ ಅಂತ ತೋರಿಸ್ತೀನಿ, ನೋಡೋಣ ಬನ್ನಿ. ಬೇಕಾಗಿರುವ ಪದಾರ್ಥಗಳು: ಚೆನ್ನಾಗಿ ತೊಳೆದು ನೆನೆಸಿಟ್ಟಿರುವಂಥ ಅವಲಕ್ಕಿ ಅರ್ಧ ಕೆ ಜಿಯಷ್ಟು ಎರಡು ಮೂರು ಸಲ ವಾಶ್ ಮಾಡಿ ನೀಟಾಗಿ ತೊಳೆದು ನೆನೆಸಿಟ್ಟಿದ್ದೀನಿ ನೋಡಿ. ಈ ಥರ ಚೆನ್ನಾಗಿ ನೆಂದಿದೀಗ ಯಾವ್ದು ಅವಲಕ್ಕಿ ತಗೊಂಡಿದ್ದೀನಿ. ಮತ್ತು ಒಂದು ಅರ್ಧ ಬೌಲಷ್ಟು ಅಕ್ಕಿ ಹಿಟ್ಟು, ಅಚ್ಚ ಖಾರದ ಪುಡಿ, ಉಪ್ಪು, ಈರುಳ್ಳಿ, ಕರಿಬೇವು, ಕೊತ್ತಂಬರಿ, ಜೀರಿಗೆ ಮತ್ತು ಕಾಳುಮೆಣಸು, ಹಸಿಮೆಣಸಿನಕಾಯಿ, ತೆಂಗಿನಕಾಯಿ ಪೀಸು, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಕರಿಯೋದಕ್ಕೆ ಎಣ್ಣೆ. ಈಗ ಹೇಗೆ ಮಾಡೋದಂತ ನೋಡೋಣ. ಒಂದು ಮಿಕ್ಸಿ ಜಾರ್ ತಗೊಳ್ಳೋಣ. ಮಿಕ್ಸಿ ಜಾರ್ಗೆ ನಾನು ತೊಳೆದು ನೆನೆಸಿಟ್ಟಿರುವಂಥ ಅವಲಕ್ಕಿ ಹಾಕ್ತೀನಿ ನೋಡಿ. ರುಬ್ಬುವುದಕ್ಕೆ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ರುಬ್ಕೊಳ್ಳಿ, ಜಾಸ್ತಿ ನೀರು ಹಾಕಬಾರ್ದು. ಹಾಗಾಗಿ ಸ್ವಲ್ಪ ಸ್ವಲ್ಪ ಅವಲಕ್ಕಿ ಹಾಕ್ಕೊಂಡು ರುಬ್ಕೋಬೇಕು. ಸ್ವಲ್ಪ ನೀರು ಸ್ವಲ್ಪ ನೀರು ಹಾಕಿದರೆ ಜಾ ಸಾಕಾಗುತ್ತೆ, ಜಾಸ್ತಿ ಹಾಕೋದು ಬೇಡ, ಅದು ಪೇಸ್ಟ್ ಥರ ಆಗಬೇಕು. ಹಾಗಾಗಿ ನೆಂದಿರುತ್ತೆ ಅವಲಕ್ಕಿ, ಜಾಸ್ತಿ ನೀರು ಹಾಕೋದೇನು ಬೇಕಾಗಿರಲ್ಲ. ಸ್ವಲ್ಪ ಹಾಕಿ ರುಬ್ಕೊಂಡು ಬರೋಣ. ರುಬ್ಬಿರುವಂಥ ಅವಲಕ್ಕಿ ರೆಡಿಯಾಗಿದೆ. ನಾನು ಎರಡು ಟೈಮ್ ರುಬ್ಕೊಂಡಿದ್ದೀನಿ. ಸ್ವಲ್ಪ ಸ್ವಲ್ಪ ಹಾಕ್ಕೊಂಡೇನೆ, ನೀರು ಹಾಕೋಂಗಿಲ್ವಲ್ಲ, ಹಂಗಾಗಿ ನೋಡಿ ಎಷ್ಟು ನೀಟಾಗಿ ರುಬ್ಕೋಬೇಕು. ನೋಡಿ ಎಷ್ಟು ನೀಟಾಗಿ ಪೇಸ್ಟ್ ಥರ ಆಗಿದೆ. ಇದೇ ಥರ ರುಬ್ಕೋಬೇಕು, ನೀರು ಹಾಕಿ ಜಾಸ್ತಿ ರುಬ್ಕೋಬಾರ್ದು, ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಕೋಬೇಕು. ಇದನ್ನೆಲ್ಲ ಇವಾಗ ಒಂದು ಪಾತ್ರೆಗೆ ಹಾಕೋಣ. ರುಬ್ಬಿರುವಂಥ ಅವಲಕ್ಕಿನ ಒಂದು ಪಾತ್ರೆಗೆ ಹಾಕಿದ್ದೀನಿ ನೋಡಿ, ಎಷ್ಟು ಚೆನ್ನಾಗಿ ಹಿಟ್ಟು ರೆಡಿಯಾಗಿದೆ. ಈಗ ಇದಕ್ಕೇ ಸಣ್ಣದಾಗಿ ಹಚ್ಚಿಟ್ಕೊಂಡಂಥ ಮೂರು ಈರುಳ್ಳಿ ತಗೊಂಡಿದ್ದೆ, ಅದನ್ನು ಹಾಕ್ತಾಯಿದ್ದೀನಿ. ಈರುಳ್ಳಿ ಹಾಕಿದ್ದೀನಿ. ಈಗ ಸಣ್ಣಗೆ ಹಚ್ಚಿಟ್ಕೊಂಡಿರೋಂಥ ಕರಿಬೇವು ಸ್ವಲ್ಪ, ಮತ್ತು ಕೊತ್ತಂಬರಿ ಅದು ಅಷ್ಟೇ ತೊಳೆದ್ಬಿಟ್ಟು ಚೆನ್ನಾಗಿ ಸಣ್ಣಗೆ ಹಚ್ಚಿಟ್ಕೊಂಡಿದ್ದೀನಿ. ಕೊತ್ತಂಬರಿ ಸ್ವಲ್ಪ, ಒಂದು ಎರಡು ಹಸಿಮೆಣ್ಸಿನ್ಕಾಯಿ. ನಾನು ಖಾರದ ಪುಡಿ ಬಳಸೋದ್ರಿಂದ ಎರಡು ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ ಚಿಕ್ಕದ. ನಿಮಗೆ ಖಾರದ ಪುಡಿ ಬೇಕಿಲ್ಲ ಅಂದರೆ ಹಸಿಮೆಣ್ಸಿನ್ಕಾಯಿನ ಹಾಕ್ಕೊಳ್ಳಿ, ಖಾರದ ಪುಡಿ ಬೇಕಾದರೆ ಖಾರದ ಪುಡಿ ಯೂಸ್ ಮಾಡಿ. ಮಕ್ಕಳೇ ಎಲ್ಲ ತಿಂತಾರಲ್ಲ, ಬಾಯಿಗೆ ಸಿಗುತ್ತೆ ಅಂತ ನಾನು ಹಸಿಮೆಣ್ಸಿನ್ಕಾಯಿ ಜೊತೆ ಖಾರದ ಪುಡಿನೂ ಹಾಕ್ತಾಯಿದ್ದೀನಿ. ಕೊತ್ತಂಬರಿ ಹಾಕಿದ ಮೇಲೆ ಈಗ ಸಣ್ಣಗೆ ಹಚ್ಚಿಟ್ಕೊಂಡಿದ್ದ ಕಾಯಿ ಪೀಸು, ಇದು ವಡೆಗೆ ತಿಂತಾಯಿದ್ರೆ ಚೆನ್ನಾಗಿ ಬಾಯಿಗೆ ಸಿಗುತ್ತೆ, ಕ್ರಿಸ್ಪಿಯಾಗಿರುತ್ತೆ ಮತ್ತು ಟೇಸ್ಟಿಯಾಗಿರುತ್ತೆ. ಹಾಗಾಗಿ ಸಣ್ಣಗೆ ಹಚ್ಚಿಟ್ಕೊಂಡಿರ್ಬೇಕು ಕಾಯಿ ಪೀಸು. ಒಂದು ಸ್ವಲ್ಪ, ಜಾಸ್ತಿ ಏನು ಬೇಕಾಗಿರಲ್ಲ, ಒಂದು ಸ್ವಲ್ಪ ಹಾಕಿದರೆ ಸಾಕಾಗುತ್ತೆ. ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ನಾನು ತಗೊಂಡಿದ್ನಲ್ಲ, ಮತ್ತು ಕರಿಮೆಣಸು ಮತ್ತು ಜೀರಿಗೆನೇ ಅದೆರಡೂ ಸ್ವಲ್ಪ ತರ್ತರಿಯಾಗಿ ಪೌಡ್ರು ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನು ಹಾಕ್ತಾಯಿದ್ದೀನಿ ನೋಡಿ. ಎಲ್ಲ ಹಾಕ್ಬಿಟ್ಟು ಅಕ್ಕಿ ಹಿಟ್ಟು ಒಂದು ಅರ್ಧ ಬೌಲಷ್ಟು ಅಕ್ಕಿ ಹಿಟ್ಟು ಹಾಕಿ ಅಳತೆಗೆ ತಕ್ಕಷ್ಟೇ ನೀರು ಹಾಕ್ಬಿಟ್ಟು ಕಲಸೋಣ. ನೋಡಿ, ಈ ಥರ ಎಲ್ಲ ಮಿಕ್ಸ್ ಮಾಡಿ ಚೆನ್ನಾಗೆ ಕಲಿಸ್ಬೇಕು ಇದನ್ನು. ತುಂಬ ಚೆನ್ನಾಗಿರುತ್ತೆ. ಯಾವಾಗ ಒಂದೇ ಥರದ್ದೇ ವಡೆ ಮಾಡೋದಕ್ಕಿಂತ ಈ ಥರ ಅವಲಕ್ಕಿನೇ ಬಳಸ್ಕೊಂಡು ವಡೆ ಮಾಡಿದರೆ ಮಕ್ಕಳು ತಿಂತಾರೆ, ದೊಡ್ಡವರು ತಿಂತಾರೆ, ಎಲ್ಲರಿಗೂ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ, ಸ್ಮೂತಾಗಿರುತ್ತೆ. ಹಾಗಾಗಿ ಇವತ್ತು ನಾನು ಅವಲಕ್ಕಿ ಬಳಸ್ಕೊಂಡು ವಡೆ ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ಇದನ್ನೆಲ್ಲ ಈ ರೀತಿ ಮಿಕ್ಸ್ ಮಾಡೋಣ. ಸೇಮ್ ವಡೆ ಮಾಡಿದ ಥರನೇ ಎಲ್ಲ ಹಾಕ್ಬಿಟ್ಟು ನೀಟಾಗಿ ಸ್ವಲ್ಪ ನೀರು ಹಾಕ್ಕೊಳ್ಳೋಣ. ಅಕ್ಕಿ ಹಿಟ್ಟು ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಣ. ನಾನಿವತ್ತು ಯಾವುದು ಸೋಡಾ ಗಿಡ ಏನೂ ಬಳಸ್ತಾನೇ ಇಲ್ಲ, ಹಾಗೆ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ಖಾರದ ಪುಡಿ ಹಾಕೋಣ. ನಾನು ಹಸಿಮೆಣ್ಸಿನ್ಕಾಯಿನ ಬಳಸಿದ್ದೀನಿ, ಈಗ ಸ್ವಲ್ಪ ಖಾರದ ಪುಡಿ ಹಾಕ್ತೀನಿ, ಜಾಸ್ತಿ ಬೇಡ, ಸ್ವಲ್ಪ ಹಾಕಿ ಎಲ್ಲ ಮಿಕ್ಸ್ ಮಾಡೋಣ. ನೋಡಿ, ಈ ಥರ ಕೈಯಲ್ಲಿ ಎಲ್ಲ ಮಿಕ್ಸ್ ಮಾಡಬೇಕು. ಆಗ ಚೆನ್ನಾಗಿ ಉಪ್ಪು ಖಾರ ಎಲ್ಲ ಹಿಟ್ಟಿಗೆ ಹಿಡಿಯುತ್ತೆ. ಆಗ ತಿಂತಾಯಿದ್ರೆ ವಡೆ ಟೇಸ್ಟು ಚೆನ್ನಾಗಿರುತ್ತೆ ಮತ್ತು ಇನ್ನೂ ಬೇಕು ಅನಿಸುತ್ತೆ. ಹಂಗಾಗಿ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡೋಣ. ವಡೆ ಮಾಡುವುದಕ್ಕೆ ಹಿಟ್ಟು ರೆಡಿಯಾಗಿದೆ ನೋಡಿ, ಎಲ್ಲ ಮಿಶ್ರಣ ಕರೆಕ್ಟಾಗಿ ರೆಡಿಯಾಗಿದೆ. ಈಗ ಬನ್ನಿ ಬಾಣಲಿ ಇಟ್ಟು ಎಣ್ಣೆ ಹಾಕೋಣ. ಸ್ಟವ್ ಮೇಲೆ ಬಾಣಲಿ ಇಟ್ಟಿದ್ದೀನಿ, ಬಾಣಲಿ ಬಿಸಿಯಾಗಿದೆ. ಈಗ ಎಣ್ಣೆ ಹಾಕ್ತಾಯಿದ್ದೀನಿ ನೋಡಿ. ಎಣ್ಣೆ ಕರಿಯೋದಕ್ಕೆ ಎಷ್ಟು ಬೇಕೋ ಅಷ್ಟು ಎಣ್ಣೆ ಹಾಕ್ಕೊಂಡ್ರೆ ಸಾಕಾಗುತ್ತೆ ವಡೆ ಕರಿಯೋದಕ್ಕೆ. ಎಣ್ಣೆ ಕಾಯಲಿ, ಅಷ್ಟೊತ್ತಿನ ವಡೆ ರೌಂಡ್ ಮಾಡ್ಕೊಳ್ಳೋಣ. ಕೈಗೆ ಸ್ವಲ್ಪ ಎಣ್ಣೆ ಹಚ್ಕೊಳ್ಳೋಣ, ಜಾಸ್ತಿ ಹಚ್ಚೋದು ಬೇಡ, ಸ್ವಲ್ಪ ಎಣ್ಣೆ ಹಚ್ಕೊಳ್ಳೋಣ. ನಾನು ಕಲಸೋದಕ್ಕೆ ಯಾವುದೇ ರೀತಿ ಎಣ್ಣೆ ತುಪ್ಪ ಏನು ಯೂಸ್ ಮಾಡಿಲ್ಲ. ಈಗ ನಾವು ಉಂಡೆ ಮಾಡಿ ರೌಂಡ್ ಮಾಡೋದಕ್ಕೋಸ್ಕರ ಸ್ವಲ್ಪ ಎಣ್ಣೆ ಹಚ್ಕೊಂಡು ಈ ಥರ ಉಂಡೆ ಮಾಡ್ಕೊಳ್ಳೋಣ. ಸೈಜ್ ಎಷ್ಟು ಬೇಕೋ ನಿಮಗೆ ಅಷ್ಟು ಸೈಜ್ ಮಾಡ್ಕೊಳ್ಳಿ, ಚಿಕ್ಕದಾದ್ರು ಮಾಡ್ಕೊಳ್ಳಿ ಇಲ್ಲ ದೊಡ್ಡದಾದ್ರೂ ಮಾಡ್ಕೊಳ್ಳಿ. ನಾನು ಇಷ್ಟು ಸೈಜಲ್ಲಿ ಮಾಡ್ತಾಯಿದ್ದೀನಿ. ಈ ಥರ ಎಲ್ಲ ರೌಂಡ್ ಮಾಡಿಕೊಂಡು ಸ್ವಲ್ಪ ನಿಧಾನಕ್ಕೆ ಈ ಥರ ತಟ್ಟಿ ಚೆನ್ನಾಗಿರುತ್ತೆ. ಅವಾಗ ಜಾಸ್ತಿ ಪ್ರೆಶ್ ಮಾಡಬೇಡ್ರಿ, ಒಡೆದೋಗುತ್ತೆ ಈರುಳ್ಳಿ ಎಲ್ಲ ಹಾಕಿರೋದ್ರಿಂದ. ನಿಧಾನಕ್ಕೆ ಆಗಿರಲಿ, ಸ್ವಲ್ಪ ನೀಟಾಗಿ ಈ ಥರ ಎಲ್ಲ ಕಡೆಯೂ ಚೆನ್ನಾಗಿರಲಿ ವಡೆ. ರೆಡಿಯಾದಂಥ ಹಿಟ್ಟಿಗೆ ನಾನು ಈ ಥರ ಒಂದು ಕ್ಯಾಪ್ ತಗೊಂಡಿದ್ದೀನಿ ನೋಡಿ. ಈ ಥರ ನಾನು ಕೈಯಲ್ಲೇ ಹೋಲ್ ಮಾಡ್ಬೋದು, ಕೈಯಲ್ಲಿ ಮಾಡಿದರೆ ಅಷ್ಟು ಚೆನ್ನಾಗಿ ಬರಲ್ಲ ಅಂತ ನಾನು ಈ ಥರ ನೋಡಿ ಎಷ್ಟು ನೀಟಾಗಿ ಹೋಲ್ ಮಾಡಬೇಕು. ಈ ಥರ ಈ ಥರ ಹೋಲ್ ಮಾಡಿದರೆ ಚೆನ್ನಾಗಿ ಬರುತ್ತೆ ಅದು. ಹಂಗಾಗಿ ಈ ಥರ ಹೋಲ್ ಮಾಡೋಣ. ನೋಡಿ ಎಷ್ಟು ಚೆನ್ನಾಗಿ ಬರುತ್ತೆ ಅಂದರೆ ಇಷ್ಟು ನೀಟಾಗಿ ಪರ್ಫೆಕ್ಟಾಗಿ ಬರುತ್ತೆ, ನೋಡೋದಕ್ಕೂ ಚೆನ್ನಾಗಿರುತ್ತೆ ಮತ್ತು ಅದು ಹೋಲು ನೀಟಾಗಿ ಕಾಣಿಸುತ್ತೆ. ಹಂಗಾಗಿ ಈ ಥರ ಎಲ್ಲ ಹೋಲ್ ಮಾಡಿ ಎಲ್ಲ ಹಿಟ್ಟನ್ನು ಇಟ್ಕೊಳ್ಳೋಣ. ನಮ್ಗೆ ಎಷ್ಟು ಬೇಕೋ ಅಷ್ಟು ಹಿಟ್ಟು ರೆಡಿ ಮಾಡಿ ಇಟ್ಕೊಳ್ಳೋಣ. ಹೀಗೆ ಎಲ್ಲ ರೆಡಿ ಮಾಡ್ಕೊಳ್ಳಿ. ನೋಡಿ ಎಷ್ಟು ಚೆನ್ನಾಗಿ ನಾನು ರೆಡಿ ಮಾಡಿ ಇಟ್ಟಿದ್ದೀನಿ. ಈಗ ಎಣ್ಣೆ ಕಾದಿರುತ್ತೆ, ಎಣ್ಣೆಗೆ ಹಾಕೊಂಡು ಬನ್ನಿ. ಎಣ್ಣೆ ಚೆನ್ನಾಗಿ ಕಾದಿದೆ ನೋಡಿ, ಎಷ್ಟು ಚೆನ್ನಾಗಿ ಕೈಯಲ್ಲೇ ಏನು ಹಿಡಿಯೋದಿಲ್ಲ, ಎಷ್ಟು ನೀಟಾಗಿ ಬರುತ್ತೆ. ಅಕ್ಕಿ ಹಿಟ್ಟು ಹಾಕಿರೋದ್ರಿಂದ ಬೈಂಡಿಂಗ್ ಚೆನ್ನಾಗಿದೆ, ತುಂಬ ಚೆನ್ನಾಗಿ ಬರುತ್ತೆ ಮತ್ತು ಕ್ರಿಸ್ಪಿಯಾಗಿರುತ್ತೆ. ನೋಡಿ ಇದೇ ಥರ ಎಲ್ಲ ಹಾಕೋಣ.
ಎಲ್ಲ ಹಾಕಿದ್ದೀನಿ ನೋಡಿ. ಈ ಥರ ಎಲ್ಲ ಹಾಕಬೇಕು. ಒಂದೆರಡು ನಿಮಿಷ ಹಾಗೆ ಬಿಡಬೇಕು. ಹಾಕಿದ ತಕ್ಷಣ ಎತ್ತಬಾರ್ದು, ಆಗ ಬೇಗ ತಳ ಹಿಡಿದು ಬಿಡುತ್ತೆ. ಹಂಗಾಗಿ ಒಂದೆರಡು ನಿಮಿಷ ಬೇಯಲಿ ಹಾಕಿರೋದು. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾಯಿದೆ ಅಂತ. ಸೂಪರ್ ಟೇಸ್ಟ್ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ಅವಲಕ್ಕಿ ಬಳಸಿ ವಡೆ ಮಾಡೋದ್ರಿಂದನ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ತಿಂದಮೇಲೆ ಗೊತ್ತಾಗುತ್ತೆ ಅದು ಎಷ್ಟು ಚೆನ್ನಾಗಿರುತ್ತೆ ಅಂತ. ಯಾವುದೇ ರುಬ್ಬೋದಿಲ್ಲ, ನೆನೆಸೋದಿಲ್ಲ, ಏನೂ ಇಲ್ಲ. ಹತ್ತು ನಿಮಿಷಕ್ಕೆ ದಿಢೀರಂತ ನಾವು ಅವಲಕ್ಕಿ ವಡೆನೇ ರೆಡಿ ಮಾಡ್ಕೋಬೋದು. ನೋಡಿ ಎಲ್ಲ ಇದೇ ಥರ ಒಂದೊಂದೇ ಈಗ ತಿರುವಿ ಹಾಕೋಣ. ನೋಡಿ ಒಂಚೂರು ಏನಾದ್ರು ಎಲ್ಲೂ ಒಡೆದಿಲ್ಲ, ತುಂಬ ಚೆನ್ನಾಗಿ ಬರುತ್ತೆ. ಕಡಲೆಬೇಳೆ ಇಲ್ಲದೆ, ಉದ್ದಿನಬೇಳೆ ಇಲ್ಲದೇ, ಯಾವುದು ಬೇಳೆಗಳನ್ನೇ ಬಳಸ್ದಲೇ ನಾನು ಇವತ್ತು ಹತ್ತು ನಿಮಿಷದಲ್ಲಿ ವಡೆ ಮಾಡ್ತಾಯಿದ್ದೀನಿ ನೋಡಿ. ಎಷ್ಟು ಚೆನ್ನಾಗಿ ಬರುತ್ತೆ ಅಂದರೆ ಅಷ್ಟು ಚೆನ್ನಾಗಿ ಬರುತ್ತೆ. ಎಲ್ಲ ತಿರುವಿ ಹಾಕೋಣ. ಇನ್ನೊಂದು ಸೈಡು ಚೆನ್ನಾಗಿ ಬೇಯಲಿ ವಡೆ, ಆಗ ತುಂಬ ಚೆನ್ನಾಗಿರುತ್ತೆ. ಎರಡು ಸೈಡಿನೂ ಚೆನ್ನಾಗಿ ಬೇಯಲಿ ನೋಡಿ. ಈ ಥರ ಎರಡು ಸೈಡಿನೂ ನೀಟಾಗಿ ಬೇಯಲಿ. ಒಂದು ಹತ್ತು ನಿಮಿಷ ಬೇಯಿಸೋಣ. ಲೋ ಫ್ಲೇಮಲ್ಲೇ ಬೇಯಿಸ್ಬೇಕು, ಜಾಸ್ತಿ ಉರಿ ಇಕ್ಬಾರ್ದು. ಕಮ್ಮಿ ಉರಿಯಲ್ಲೇ ನಿಧಾನಕ್ಕೆ ಬೇಯಿಸಿದ್ರೆ ಚೆನ್ನಾಗಿರುತ್ತೆ, ಜಾಸ್ತಿ ರೋಸ್ಟ್ ಆಗಲ್ಲ. ಹಾಗಾಗಿ ಕಮ್ಮಿ ಉರಿಯಲ್ಲೇ ಬೇಯಿಸಬೇಕು. ಎಷ್ಟು ಚೆನ್ನಾಗಿ ಬೆಂದಿದೆ ಮತ್ತು ಬೆಂದಿದ್ದಕ್ಕಿದೆ ಗೊತ್ತಾಗುತ್ತೆ ನೋಡಿ ಎಷ್ಟು ನೀಟಾಗಿದೆ ಅಂತ. ನಾನು ಏನು ಇವತ್ತು ಬಳಸ್ದಲೇ ಕಡಲೆಬೇಳೆ, ಉದ್ದಿನಬೇಳೆ ಮತ್ತು ಏನು ರುಬ್ಬದಲೇ ಬರೀ ಅವಲಕ್ಕಿ ನೆನೆಸ್ಬಿಟ್ಟು ಅವಲಕ್ಕಿ ಮಾತ್ರ ರುಬ್ಬಿ ಎಷ್ಟು ಚೆನ್ನಾಗಿ ವಡೆ ಮಾಡ್ದಂತ ನೋಡಿದ್ರಲ್ಲ, ತುಂಬ ಚೆನ್ನಾಗಿರುತ್ತೆ. ಈ ಥರ ವಡೆ ಮಾಡ್ಕೊಂಡು ತಿಂದರೆ ಮಕ್ಕಳಿಗೆ ಹೊರ್ಗಡೆಯಿಂದ ಬಂದಾಗ ಕೊಟ್ಟರೆ ಅವ್ರಿಗೂ ಅಷ್ಟೇ ತುಂಬ ಚೆನ್ನಾಗಿ ಟೇಸ್ಟಿಯಾಗಿದೆ ಅಂತ ಹೇಳ್ಬಿಟ್ಟು ತಿಂದು ನಿಮ್ಗೆ ಟೇಸ್ಟ್ ಹೇಳ್ತಾರೆ. ಮಕ್ಳಿಗೆ ಯಾವಾಗಲೂ ಒಂದೇ ಥರದ್ದು ಮಾಡಿಕೊಡ್ಬಾರ್ದು, ಏನಾದ್ರು ಡಿಫ್ರೆಂಟಾಗಿ ಡಿಫ್ರೆಂಟಾಗಿ ಮಾಡಿಕೊಡ್ತಾಯಿದ್ರೆ ಖುಷಿ ಪಡ್ತಾರೆ ಅವ್ರು. ಅವ್ರ ಖುಷಿನೇ ನಮ್ಮ ಖುಷಿಯಾಗಿರುತ್ತಲ್ವ. ಹಂಗಾಗಿ ಮಕ್ಕಳಿಗೆ ಡಿಫ್ರೆಂಟಾಗಿರುವಂಥ ರೆಸಿಪಿಗಳನ್ನ ಮಾಡಿಕೊಡ್ಬೇಕು, ತುಂಬ ಚೆನ್ನಾಗಿರುತ್ತೆ. ನನ್ನ ಮೊಮ್ಮಗ ತುಂಬ ಇಷ್ಟಪಟ್ಟು ತಿನ್ನೋಂಥ ವಡೆ ಇದು. ಯಾವಾಗ ಕೇಳ್ತಾ ಇರ್ತಾನೆ, ತೂತೊಡೆ ಅಜ್ಜಿ ತೂತೊಡೆ ಅಜ್ಜಿ ಅಂತ. ಹಂಗಾಗಿ ನಾನು ಇವತ್ತು ಅವನಿಗೋಸ್ಕರನೇ ಮಾಡ್ತಾಯಿದ್ದೀನಿ ಇದನ್ನು. ನೋಡಿ ಎಷ್ಟು ಚೆನ್ನಾಗಿ ಬಂದ್ವು ಅಂತ. ನೋಡೋದಕ್ಕೆ ಕಲರ್ಫುಲ್ಲಾಗಿದ್ದಾವೆ, ಕ್ರಿಸ್ಪಿಯಾಗಿದ್ದಾವೆ. ಇದನ್ನು ನೀವು ಟೊಮೆಟೊ ಸಾಸ್ ಜೊತೆನಾದರೂ ಸರ್ವ್ ಮಾಡ್ಕೋಬೋದು, ಇಲ್ಲ ಚಟ್ನಿ ಜೊತೆನಾದರೂ ತಿನ್ಬೋದು. ನೋಡಿದ್ರಲ್ಲ ವೀಕ್ಷಕರೇ, ನಾನು ಯಾವ ರೀತಿ ಅವಲಕ್ಕಿ ಬಳಸಿ ವಡೆ ಮಾಡಿದೆ ಅಂತ. ತುಂಬ ಚೆನ್ನಾಗಿರುತ್ತೆ ನೋಡಿ. ನಿಮಗೊಂದು ತೋರಿಸ್ತೀನಿ ಯಾವ ಥರ ಬಂದಿದೆ ಅಂತ. ನೋಡಿ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಅಷ್ಟು ಚೆನ್ನಾಗಿರುತ್ತೆ. ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಾನು ಮಾಡಿರುವಂಥ ವಡೆನ ಚಟ್ನಿ ಜೊತೆ ಮತ್ತು ಟೊಮೆಟೊ ಸಾಸ್ ಜೊತೆ ಸರ್ವ್ ಮಾಡಿದ್ದೀನಿ. ನಿಮ್ಗೆ ಯಾವ ಥರ ಯಾವುದ್ರಾಗ ಬೇಕಾದ್ರಾಗೆ ತಿನ್ಕೋಬೋದು. ಸಾಂಬಾರು, ಇಡ್ಲಿ ಸಾಂಬಾರು ಆದರೆ ಇಡ್ಲಿ ಸಾಂಬಾರಿಗೂ ಚೆನ್ನಾಗಿರುತ್ತೆ. ಇಡ್ಲಿ ಮಾಡಿದಾಗ ಮತ್ತು ಸಾಯಂಕಾಲ ಸಾಯಂಕಾಲ ಟೈಮು ಸ್ನ್ಯಾಕ್ಸ್ಗೆ ಮತ್ತು ಟೀ ಜೊತೆ ಯಾವ್ದ್ರ ಜೊತೆ ತಿಂದ್ರೂ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ.